Hi guys, ನಮಸ್ತೆ, welcome back to my channel. ಬೆಳಗ್ಗೆ ಬೆಳಗ್ಗೆನೇ ಪಾಪು ಎದ್ಬಿಟ್ಟು ಅರ್ಶಿನ ಕುಂಕುಮ ಎತ್ಕೊಳ್ಳೋದಕ್ಕೆ ಅಂತ ಹೋಗಿದ್ದಾನೆ. ನಾನು ಬಿಸಿಲು ಕಾಯಿಲೆ ಅಂತ ಅಂದ್ಬಿಟ್ಟು ಹೊರ್ಗಡೆ ಕರ್ಕೊಂಬಂದು ನಿಲ್ಲಿಸಿದ್ದೀನಿ. ಅದನ್ನು ಮಾಡಿದೆ ಒಳಗಡೆ ಹೋಗೋಕೆ ನೋಡ್ತಾ ಇದ್ದ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆಲ್ಲರಿಗೂ ಗಾಜನೂರಲ್ಲಿರೋವಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಮೂಲ ಮನೆ ಮತ್ತು ಹೊಸ ಮನೆನ ತೋರಿಸ್ತೀನಿ. ಅವ್ರ ಮನೆಗೆ ಹೋಗ್ತಾ ಇದ್ದೀವಿ ನೋಡೋದಕ್ಕೆ ಅಂತಲೇ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ.
ಹ್ಞೂ, ಜಿ ಬಂತು ಜಿ. ಎದ್ ನಿಂತ್ಕೋ, ಬೇಡ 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 ಬೇಡ. ಅಲ್ಲಿ ಯಾರೋ ಕರಿತೀರ ನೋಡಿಲಿ ಅವರು. ಬನ್ನಿ. ಹಾ, ವರ್ಷದ ಮೇಲೆ 4 ತಿಂಗಳು.
ಇದು ತಿಗಣಾರೆ ಅಂತ ಊರು. ಇಲ್ಲಿ ಕೆರೆ ಕಾಣಿಸ್ತಿದೆಯಲ್ವ, ಕೆರೆ ಮತ್ತು ಅದರಿಂದ ಮೇಲೆ ಅಲ್ಲಿ ಒಂದು ಬಾಸ್ ಬಂಡೆ ಕಾಣಿಸ್ತಿದೆ. ಅಲ್ಲೊಂದು ಚಿಕ್ಕದಾಗಿರುವಂಥ ದೇವಸ್ಥಾನ ಇದೆ. ಇದೆಲ್ಲ ಯಾವ್ದು ಪ್ಲೇಸ್ ಅಂದರೆ ಸಂಪತ್ತಿಗೆ ಸವಾಲು ಫಿಲಮ್ದು ಶೂಟಿಂಗ್ ಎಲ್ಲ ಇಲ್ಲಿ ಮಾಡಿದ್ರಂತೆ. ಅದಕ್ಕೆ ಅಂದಿವೇ ಬರ್ತಾ ಈ ಪ್ಲೇಸ್ ಸಿಕ್ತು, ಅದಕ್ಕೆ ವಿಡಿಯೋ ಮಾಡಿಕೊಂಡೆ. ಇದು ಮಣಿಗೆ ಅಜ್ಜಿ ಊರು ತಿಗಣಾರೆ. ಇವರಜ್ಜಿ ತಿಗಣಾರೆಯಿಂದ ಕಾಮಾಯನಪುರಕ್ಕೆ ಮದುವೆ ಆಗಿತ್ತು. ಅವ್ರ ಮನೆ ಏನಿದೆಯೋ ಏನೋ ಗೊತ್ತಿಲ್ಲ ನನಗೆ. ಅಲ್ಲಿ ದೂರದಲ್ಲಿ ಬೆಟ್ಟಗಳು ಕಾಣಿಸ್ತಿದೆ ಅಲ್ವಾ, ರಾಜ್ಕುಮಾರ್ ಅವ್ರನ್ನ ಅವ್ರ ಮನೆಯಿಂದ ಕಿಡ್ನ್ಯಾಪ್ ಮಾಡಿಬಿಟ್ಟು ವೀರಪ್ಪನು ಈ ಕಾಡು ಕಾಣಿಸ್ತಿದೆಯಲ್ಲ ಬೆಟ್ಟ ಗುಡ್ಡ, ಇಲ್ಲಿ ಕಿಡ್ನ್ಯಾಪ್ ಮಾಡಿ ಇರಿಸಿದ್ದಂತೆ ಹಂಗಂತ ಮಣಿ ಹೇಳ್ತಾ ಇದ್ದ. ಅದಕ್ಕೆ ವಿಡಿಯೋ ಮಾಡಿಕೊಂಡೆ ಅದನ್ನು. ಈಗ ತಿಗ್ನಾರೆಯಿಂದ ಮುಂದೆ ಗಾಜನೂರು ಸಿಗುತ್ತೆ. ಗಾಜನೂರಿಗೆ ಇವಾಗ ಹೋಗ್ತಾ ಇದ್ವಿ. ಅಲ್ಲಿ ಮನೆ ಎಲ್ಲಿದೆ ಅಂತ ನಮಗೂ ಗೊತ್ತಿರಲಿಲ್ಲ, ಕೇಳ್ಕೊಂಡು ಕೇಳ್ಕೊಂಡೇ ಹೋದ್ವಿ. ಇದು ರಾಜ್ಕುಮಾರ್ ಅವರ ಒಂದು ಮೂಲ ಮನೆ. ಫಸ್ಟು ನಾವು ಕೇಳಿದಾಗ ಅವರು ನಮಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ರು. ಬಟ್ ಆಮೇಲೆ ನಾವು ಇಲ್ಲಿ ಅವರೇನೆ, ತಮಿಳ್ನಾಡವ್ರೆ ಅಂತೆಲ್ಲ ಹೇಳಿದ ಮೇಲೆ ಆಮೇಲೆ ಬೀಗ ತೆಗೆದು ಮನೆ ಒಳಗಡೆ ಹೋಗೋಕೆ ಹೇಳಿದ್ರು. ಸೊ ನೋಡಿ, ಇದು ಅಡುಗೆ ಮನೆ ಮತ್ತು ಒಳಗಡೆನೆ ಸ್ನಾನದ ಮನೆಯೂ ಇದೆ. ಅಲ್ಲೇ ಒಲೆ ಇದೆ. ಇಲ್ಲಿ ಬಾಗಿಲು ಕಾಣಿಸ್ತಿಲ್ಲ, ಇದು ಮೇಯ್ನ್ ಡೋರ್ ಆಗಿತ್ತು. ಇದು ಸ್ವಲ್ಪ ಹಾಳಾಗಿದೆ ಅಂತ ಅಂದ್ಬಿಟ್ಟು ಅದನ್ನು ತೆಗೆದ್ಬಿಟ್ಟು ಇವಾಗ ಹೊಸದು ಹಾಕಿದ್ದಾರೆ ಡೋರ್ನ. ಆದಷ್ಟು ಅದು ಹೆಂಗಿತ್ತೋ ಹಾಗೆ ಇಡೋಕೆ ಬಿಟ್ಟಿದ್ದಾರೆ ಮನೇನ. ಕೆಳಗಡೆ ಎಲ್ಲ ಸಿಮೆಂಟ್ ಇರಲಿಲ್ಲ ಮುಂಚೆ, ಸಿಮೆಂಟ್ ಹಾಕಿಸಿ ಕಸ ಗುಡಿಸಿ ಎಲ್ಲ ನೀಟಾಗಿ ಇಟ್ಟಿದ್ರು ಮಾತ್ರ ಮನೇನ ಅವರು. ಗೋಡೆ ಎಲ್ಲ ಹಾಳಾಗಿತ್ತು, ಅದನ್ನು ಸ್ವಲ್ಪ ನೀಟಾಗಿ ಮಾಡ್ಕೊಂಡಿದ್ದಾರೆ. ಮೇಲ್ಗಡೆ ಹಂಚು ಗಳುಗಳು ಎಲ್ಲ ಆ ಕಡೆ ಈ ಕಡೆ ಆಗಿತ್ತು, ಅದೆಲ್ಲ ಇವಾಗ ಸ್ವಲ್ಪ ನೀಟಾಗಿ ಇಟ್ಕೊಂಡಿದ್ದಾರೆ. ಇದು ರಾಜ್ಕುಮಾರ್ ಅವರ ತಂದೆ ತಾಯಿ ಫೋಟೋ. ಮತ್ತು ಇದು ರಾಜ್ಕುಮಾರ್ ಅವರ ತಮ್ಮ ವರದರಾಜ್ ಅಂತ. ನನಗೆ ಇಲ್ಲಿವರೆಗೂ ಗೊತ್ತೇ ಇಲ್ಲ ರಾಜ್ಕುಮಾರ್ ಅವ್ರಿಗೊಬ್ಬ ತಮ್ಮ ಇದ್ದಾರೆ ಅಂತ. ಇಲ್ಲಿಗೆ ಬಂದು ನೋಡಿದ್ಮೇಲೆ ಗೊತ್ತಾಗಿದ್ದು. ಆಗಷ್ಟೇ ಬಹುಶಃ ಪೂಜೆ ಮಾಡಿದರು ಅನಿಸುತ್ತೆ ಅವರು. ಬೀಗದ ಕೈಯೆಲ್ಲ ಅವ್ರ ಹತ್ರನೇ ಇರುತ್ತೆ. ಅವರೇ ದಿನ ಬಂದು ಕಸ ಗುಡಿಸಿ ಮನೇನ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಇಟ್ಟಿದ್ದಾರೆ. ಇದನ್ನು ಆದಷ್ಟು ಅವರು ಮುಂಚೆ ಹೆಂಗಿತ್ತು ಹಂಗೆ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಸೊ ಪುನೀತ್ ರಾಜ್ಕುಮಾರ್ ಫೋಟೋಸ್ ಎಲ್ಲ ಸುಮಾರು ಹಾಕಿದ್ದಾರೆ. ಒಂದು 4-5 ಫೋಟೋಸ್ ಎಲ್ಲ ಇತ್ತು ಅವ್ರದ್ದು. ಇದೇ ಮನೆದು ಒಂದು ಹೊರ್ಗಡೆ ಹಳೆಯ ಫೋಟೋ ಒಂದಿದೆ, ಅದನ್ನು ಇದ್ರ ಜೊತೆ ನಾನು ಅಟ್ಯಾಚ್ ಮಾಡ್ತೀನಿ. ಆ ಮನೆ ಹೇಗಿತ್ತು, ಈ ಮನೆ ಹೇಗಿದೆ ಅಂತ ನಿಮ್ಗೆ ಆವಾಗಲೇ ಗೊತ್ತಾಗುತ್ತೆ, ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ ಅವಾಗ. ಹೊರಗಡೆ ಪಡ್ಸಾಲೆಲ್ಲೂ ಅಷ್ಟೇ ಕಂಬ ಹಳೇದಾಗಿತ್ತು, ಆ ಹಳೆ ಕಂಬ ತೆಗೆದು ಈ ಥರ ಹೊಸ ಕಂಬ ಹಾಕ್ಕೊಂಡಿದ್ದಾರೆ. ಮನೆ ನೋಡಿ ಈ ಥರ ಇದೆ. ಸೊ ಅಲ್ಲಿಂದ ನೋಡಿಕೊಂಡು ನಾವು ಜಾಸ್ತಿ ಹೊತ್ತಿರಲಿಲ್ಲ, ಒಂದು 5 ನಿಮಿಷ ಅಷ್ಟೇ ನೋಡ್ಕೊಂಡು ಅಲ್ಲಿಂದ ಬೇಗನೆ ಹೊರಟ್ವಿ. ನೆಕ್ಸ್ಟ್ ನಿಮಗೆ ಅವ್ರದ್ದು ಹೊಸ ಮನೆ ಇತ್ತಲ್ಲ, ಅವರು ದೊಡ್ಡದು ಬಂಗ್ಲೆ ಕಟ್ಕೊಂಡಿದ್ದಾರಲ್ಲ, ಆ ಮನೆ ತೋರಿಸ್ತೀನಿ ನಿಮಗೆ ಇವಾಗ. ಅಂದರೆ ಬಟ್ ಒಳಗಡೆ ಎಲ್ಲ ಹೋಗಿಲ್ಲ, ಬಟ್ ಹೊರಗಡೆಯಿಂದ ನಾನು ನಿಮ್ಗೆ ತೋರಿಸ್ತೀನಿ. ಇದೆಲ್ಲ ಅವ್ರದ್ದೇ ತೋಟ. ಆ ಕಡೆ ಈ ಕಡೆ ರೋಡ್ ಸೈಡಲ್ಲಿ ಆ ಕಡೆ ಈ ಕಡೆ ಎರಡು ಕಡೆನೂ ಅವ್ರದ್ದೆಲ್ಲ ತೋಟ ಇದೆ ನೋಡಿ. ಇದು ಅವ್ರದ್ದು ಹೊಸ ಮನೆ, ಈಗ ದೊಡ್ಡದಾಗಿ ಕಟ್ಕೊಂಡಿರೋ ಅಂಥ ಮನೆ. ಮುಂಚೆ ಎಲ್ಲ ಇಲ್ಲಿ ಕಾಂಪೌಂಡ್ ಕಾಣಿಸ್ತಿದೆಯಲ್ಲ, ಆ ಕಾಂಪೌಂಡ್ ಎಲ್ಲ ಇರಲಿಲ್ಲ, ಓಪನ್ ಫೀಲ್ಡ್ ಇತ್ತಂತೆ. ಮಣಿ ನೋಡಿದ್ದ ಈ ಮನೆನ ಮುಂಚೆದ್ದು, ನಾನು ನೋಡಿರಲಿಲ್ಲ, ಅವ್ನು ಹೇಳ್ದ. ಇಲ್ಲಿ ಗೇಟು ಆಗಲಿ ಕಾಂಪೌಂಡ್ ಆಗಲಿ ಯಾವುದೂ ಇರಲಿಲ್ಲ. ಅಲ್ಲಿ ತುಂಬ ಇವಾಗ ಕಾಣಿಸ್ತಿದೆಯಲ್ವಾ, ಅಲ್ಲಿವರೆಗೂ ಹೋಗ್ಬೋದಿತ್ತು. ಅಲ್ಲಿ ಮತ್ತೆ ಇನ್ನೊಂದು ಕಾಂಪೌಂಡ್ ಹಾಕ್ಕೊಂಡಿದ್ದಾರೆ. ಇಲ್ಲ ಆ ಕಡೆ ಈ ಕಡೆ ಸೈಡಲ್ಲಿ ಮನೆ ಕಾಣಿಸ್ತಿಲ್ಲ, ಅದು ಕೂಡ ಇರಲಿಲ್ವಂತೆ. ಈಗ ಅದೆಲ್ಲ ಆಗಿರೋದು. ಈಗ ಇರೋ ಅಂಥ ಮನೆ ಇದು. ಬಂದರೆ ಎಲ್ಲರೂ ಫ್ಯಾಮಿಲಿ ಮೋಸ್ಟ್ಲಿ ಇಲ್ಲಿಗೆ ಬರ್ತಾರೆ ಅಂತ ಅನಿಸುತ್ತೆ ಗಾಜನೂರಿಗೆ ಬಂದರೆ. ರಾಜ್ಕುಮಾರ್ ಅವ್ರನ್ನ ಈ ಮನೆಯಿಂದಾನೇ ಕಿಡ್ನಾಪ್ ಮಾಡಿದ್ದಂತೆ ಹಂಗಂತ ಮಣಿ ಹೇಳ್ತಾ ಇದ್ದ. ಒಳಗಡೆ ಬಿಟ್ಟಿದ್ರೆ ಹೋಗ್ಬೋದಿತ್ತು, ನೋಡ್ಕೊಂಡು ವೀಡಿಯೋ ಮಾಡ್ಕೊಂಬರ್ಬೋದಿತ್ತು ಅನ್ನಿಸ್ತು.
ಒಂದು 2 ಸತಿ ನೀರು ಹಾಕೊಂಡು ಇದು ಕಾಂಪೌಂಡ್ ಎಲ್ಲ ಈಗ ಮಾಡಿರೋದು, ಇದು ಬಿಲ್ಡಿಂಗ್ ಮೊದಲು ಇರಲಿಲ್ಲ.
ಬಟ್ ಬಿಡಲ್ವಲ್ಲ, ನಮ್ಮಂಥವ್ರು ಸಾವಿರ ಜನ ಬರ್ತಾರೆ ನೋಡಬೇಕು ಮನೇನ ಅಂತ.
ಈಗ ನೋಡು ಹೊಸ ಮಾಡಿರೋದು.
ಸೊ ಅವ್ರನ್ನೆಲ್ಲ ಬಿಟ್ಕೊಡೋಕ್ಕಾಗತ್ತಾ?
ಯಾವ ಮುತ್ತು ಹೊಡೆದ ಮೇಲೆ ಬಿಲ್ಡಿಂಗ್.
ಹ್ಮ್
ಸೊ ಅಲ್ಲಿಂದ ಅಲ್ಲೇ ಹೊರ್ಗಡೆ ನಿಂತ್ಕೊಂಡು
ಇದು ನೋಡಿ, ಇದು ಚೆನ್ನಾಗದ
ಹ್ಮ್
ನೋಡಿಕೊಂಡು ಹೊರಟ್ವಿ. ಇದು ಬೀರದೇವ್ರ ದೇವಸ್ಥಾನ. ಅಲ್ಲಿ ರಾಜ್ಕುಮಾರ್ದು ಈಗ ಹೊಸ ಮನೆ ತೋರಿಸಿದ್ನಲ್ವ,
ಇಲ್ಲಿ ಹೊಸ
ಹ್ಮ್
ಆ ಮನೆ ಅದ್ರ ಪಕ್ಕದಲ್ಲೇ ಅಟ್ಯಾಚ್ ಆದಂಗೆ, ಕಾಂಪೌಂಡಿಗೆ ಅಟ್ಯಾಚ್ ಆದಂಗೆ ಈ ದೇವಸ್ಥಾನ ಇರೋದು.
ತಿರುಗ್ಸು ಸಾಕು.
ಬೀರಪ್ಪನ ದೇವಸ್ಥಾನದಲ್ಲಿ ಇಲ್ಲಿ ಮಲ್ಗುಳ ಮರ
ಬೀರದೇವರ ದೇವಸ್ಥಾನ ಇದು. ಹೊರಗಡೆ ಎಲ್ಲ ಫೀಲ್ಡ್ ಎಲ್ಲ ತುಂಬ ದೊಡ್ಡದಾಗಿತ್ತು.
ಹ್ಮ್
ನಾವೇನು ಕೆಳಗಡೆ
ಮಲ್ಲುಗುಳಿಯಿಂದ
ಹ್ಮ್
ಇಳಿಲಿಲ್ಲ, ಹಾಗೆ ಒಂದು ರೌಂಡ್ ಹಾಕ್ಕೊಂಡು ಹೊರಗಡೆ
ಒಂದು ಆಡು ಮರಿ ನಮ್ಮ ಶಿವಣ್ಣವ್ರ ಮನದಲ್ಲ,
ಹ್ಮ್
ಬಂದ್ಬಿಟ್ವಿ. ತಾಳ್ವಾಡಿ ಮತ್ತು ಗಾಜನೂರು ಎರಡು ತುಂಬಾ ಹತ್ರ,
ಅಲ್ಲಿಂದ ಡೈಲಿ ಒಂದು ಆಡು ಮರಿ ಅಲ್ಲಿ ಹಾಲು ಕಟ್ಬಿಟ್ರೆ
ಹ್ಮ್
ಡಿಸ್ಟೆನ್ಸೇ ಇಲ್ಲ ಗಾಜನೂರಿಗೂ ತಾಳ್ವಾಡಿಗೂ.
ಹ್ಮ್
ನಮಗೆ
ಕಟ್ಟಿ ಹಾಕೋದು
ಇಲ್ಲಿಗೆ.
ಗೊತ್ತೇ ಇಲ್ಲ, ನಾನು ಇದೇ ಫಸ್ಟು ಈ ಕಡೆ
ಇಲ್ಲಿಗೆ
ಹ್ಮ್
ಎಲ್ಲ ಬಂದಿದ್ದು.
ಇಲ್ಲಿಗ.
ಗಾಜನೂರು ಮತ್ತು ತಾಳ್ವಾಡಿ ಎರಡಕ್ಕೂ ಗ್ಯಾಪೇ ಇಲ್ಲ, ಎರಡೂ ಅಟ್ಯಾಚ್ ಆದಂಗೆನೇ ಇದೆ. ಸೊ ಅಲ್ಲಿಂದ ಇವಾಗ ಹೊರಟ್ವಿ. ಇಷ್ಟು ದಿವಸನೂ ಈ ಕಡೆ ರೂಟಲ್ಲಿ ಬಂದಿರಲಿಲ್ಲ, ಬೇರೆ ರೂಟಲ್ಲಿ ಬರ್ತಾಯಿದ್ವಿ. ಒಂದು ಹೊಸ ಅನುಭವ ಅಷ್ಟೆ.
ಇದು ಇದೇ ಅಲ್ಲ, ಇದೇ ಇಲ್ಲಿಗೆ ಹೋಗೋದ್ರ ನಿಮ್ಮ ಚಿಕ್ಕೊಳಗ ಓ
ಇಲ್ಲಿಂದ ಚಿಕ್ಕೋಳೆಗೆ ಬರೋದಾ? ಮತ್ ನೀರೇ ಇಲ್ಲ, ಅಷ್ಟ್ ಮಳೆ ಆಗೈತೆ.
ಹೋಗದ ನೀರು ದೊಡ್ಡ ಹಳ್ಳ. ನೀರಪ್ಪ ಅಂದ್ರೆ ದೇವರು ಹತ್ತಿರದ ಯಾವುದೇ ಮೂವಿ
ಹ್ಮ್
ನೈಟು
ಅಲ್ಲಿಂದ ಬರ್ತಾ ಒಂದು ಬಿಲ್ಡಿಂಗ್ ಕಾಣಿಸ್ತು. ಇದು ತಮಿಳ್ನಾಡಲ್ಲೇ ಇರೋದು, ತಾಳ್ವಾಡಿನಲ್ಲೇ.
ಡಿಗ್ರಿ ಕಾಲೇಜು
ನಾನು ನೋಡ್ಬಿಟ್ಟು ಇದು ಯಾವುದೋ ಚೌಟ್ರಿ ಅಂತ ಅಂದ್ಕೊಂಡೆ.
ಹ್ಮ್
ಆಮೇಲೆ ಅಲ್ಲಿ ಬೋರ್ಡ್ನ ಓದ್ಬಿಟ್ಟು ಮಣಿ ಹೇಳ್ದ, ಇದು ಯಾವುದೋ ಡಿಗ್ರಿ
ಹೆಂಗಿದೆ ನೋಡು ಬಿಲ್ಡಿಂಗ್ಗಳೇ.
ರಾಜರಾಜೇಶ್ವರ ಬಿಲ್ಡಿಂಗು ಅನಿವಾರ್ಯ
ಕಾಲೇಜು, ಚೌಟ್ರಿ ಅಲ್ಲ ಅಂತ. ನಿಜವಾಗ್ಲೂ ಹೆಂಗೆ ಕಟ್ಟಿದ್ದಾರೆ ನೋಡಿ ಬಿಲ್ಡಿಂಗ್ನ ಅನ್ನಿಸ್ತು ನನಗೆ.
ಹ್ಮ್
ಇದು ತಾಳ್ವಾಡಿ ಅಂದರೆ ತಮಿಳ್ನಾಡು ಮತ್ತು ಕರ್ನಾಟಕ ಬಾರ್ಡ್ರ್.
ಲಿಮಿಟ್ ಐತೆ, ಕಾಲೇಜು ಸಚಿವರಿಗೆ ಲಿಮಿಟ್ ಐತೆ.
ಇಲ್ಲಿಂದ ಮುಂದೆ ಹೋದರೆ ಕರ್ನಾಟಕ, ಇಲ್ಲಿಂದ ಹಿಂದೆ ತಮಿಳ್ನಾಡು.
ಇಲ್ಲಿ ಜಿಲ್ಲೆ
ಇವರೆಲ್ಲ ಎಲ್ಲಿಗೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಅಂತಂದರೆ
ಹ್ಮ್
ಜಿಲ್ಲೆ ಪೊಲೀಸ್ ಮಹಾಪ್ರಧಾನ ಮಾಡಿ.
ಪಾನೀಯ ಮಾಡೋದಕ್ಕೆ ಅಂತ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ತಮಿಳ್ನಾಡಲ್ಲೆಲ್ಲ ವೈನ್ ಶಾಪ್ ಎಲ್ಲ ಇರಲ್ಲ, ತುಂಬ ಕಮ್ಮಿ. ಸೊ ಕರ್ನಾಟಕ ಬಾರ್ಡ್ರಲ್ಲೇ ವೈನ್ ಶಾಪ್ ಇಟ್ಕೊಂಡಿದ್ದಾರೆ, ಅಲ್ಲಿಗೆ ಹೋಗ್ತಾಯಿದ್ರು. ಇದು ನಮ್ಮ ಕರ್ನಾಟಕ ರೋಡ್ ಮಾಡೋದಕ್ಕೆ ಅಂತ ಹಾಕಿದ್ದಾರೆ. ನಮಗಂತೂ ಸಾಕು ಸಾಕಾಗೋಯ್ತು. ಒಂದಷ್ಟು ದೂರ, ತುಂಬ ದೂರ ಬರೀ ಇದೇ ಥರ ಇತ್ತು, ಕೂತ್ಕೊಂಡು ಕುಲ್ಕಾಗ್ಬಿಡ್ತು.
ಇವಾಗ ಚಿಕ್ಕೋಳೆ ಡ್ಯಾಮಿಗೆ ಬಂದ್ವಿ. ಬಿಸಿಲು ಬಿಸಿಲು ಬಿಸಿಲು, ಸರಿಯಾದ ಬಿಸಿಲು. ಇವನೇನೋ ಮಧ್ಯದಲ್ಲಿ ಕೂತಿರ್ತಾನೆ, ಇವನು ಬಿಸಿಲಿಲ್ಲ. ಮಣಿಗೆ ಹೆಲ್ಮೆಟ್ ಹಾಕಿರ್ತಾನೆ, ಅವನಿಗೂ ಬಿಸಿಲಿಲ್ಲ. ಇಲ್ಲಿ ಹಿಂದ್ಗಡೆ ಕೂತಿರೋ ನಂಗೊಬ್ಳಿಗೆ ಬಿಸಿಲು. ಮುಖ ಒಳ್ಳೆ ಸುಟ್ಟಿರೋ ಬದನೆಕಾಯಿ ಥರ ಆಗ್ಬಿಟ್ಟಿದೆ ಅಲ್ಲ ಮೊನ್ನೆ. ಹೆಂಗಾಗಿದೆ ಮುಖ ಬಿಸಿಲಿಗೆ? ಸುಟ್ಟೋಗಿರೋ ಬದನೆಕಾಯಿ ಥರ ಆಗ್ಬಿಟ್ಟಿದೆ. ಇಲ್ಲಿಂದ ಒಂದು 2-3 ಕಿಲೋಮೀಟ್ರ್ ಮುಂದೆ ಹೋದರೆ ಸುವರ್ಣವತಿ ಡ್ಯಾಮ್ ಸಿಗುತ್ತೆ. ನಂಗೆ ಸುವರ್ಣವತಿ ಡ್ಯಾಮ್ಗಿಂತ ಚಿಕ್ಕೋಳೆ ಡ್ಯಾಮೇ ಇಷ್ಟ. ಒಂಥರ ಚೆನ್ನಾಗಿರುತ್ತೆ, ಇದೊಂಥರ ತಿಕ್ಕಾಗಿದೆ. ಅಲ್ಲಿ ನಾವು ಎಷ್ಟು ದೂರ ಹೋಗ್ತೀವೋ ಅಷ್ಟು ದೂರನೂ ಫುಲ್ಲು ಬಿಸಿಲು. ಬಟ್ ಇಲ್ಲಿ ನೋಡಿ ಮರಗಳು ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಸುತ್ತಮುತ್ತ, ಆ ಕಡೆ ಈ ಕಡೆ ಎರಡು ಸೈಡು ಮರಗಳು ಹಾಕಿದ್ದಾರೆ. ಹಾಗಾಗಿ ಒಂಥರ ಚೆನ್ನಾಗಿರುತ್ತೆ. ಆದರೆ ಸಂಜೆ ಹೊತ್ತು ಬರಬೇಕು, ಸಖತ್ತಾಗಿರುತ್ತೆ. ಮಠ ಮಠ ಮಧ್ಯಾಹ್ನದಲ್ಲಿ ಬಂದ್ಬಿಟ್ಟು ನಾವು ಹೋಗೋದೇ ಬೇಡ ಅಂದ್ಕೊಂಡಿದ್ವಿ. ಮಣಿ ಅಲ್ಲೇ ಇಡು ಬ್ಯಾಗ್ನ, ಸಾಕು ತೂಕ.
ಏ ಇಟ್ಬಿಡು ಅಲ್ಲೇ ತೂಕ. ಹಾಂ ಇಡು, ಅದಕ್ಕೇನು. ಆಮೇಲೆ ಮಣಿ ಚಿಕ್ಕೋಳೆ ನೋಡಿರ್ಲಿಲ್ವಂತೆ, ಅದಕ್ಕೆ ಟೈಮ್ ಇತ್ತು, ಅದಕ್ಕೆ ಹೋಗಿ ನೋಡ್ಕೊಂಬಂದ್ಬಿಡೋಣ ಅಂದ್ಬಿಟ್ಟು ಇಳಿದ್ವಿ. ನಡ್ಕೊಂಬರಜ ಆಗಲ್ಲ ನಂಗೆ, ಇಷ್ಟೇ ಆಗೋದು. ಹ್ಞೂ ಉಫ್, ಅಯ್ಯಪ್ಪ. ನನ್ನ ಮಗ ನೋಡಿ ಇಷ್ಟು ವಯಸ್ಸಿಗೆ ಚಿಕ್ಕೋಳೆ ಡ್ಯಾಮು, ರಾಜ್ಕುಮಾರ್ ಮನೆ ಎಲ್ಲ ನೋಡ್ಕೊಂಬಿಟ್ಟ. ಅಲ್ಲಿ ನೋಡಲ್ಲಿ ಕುರಿ ಮರಿ ನೋಡಲ್ಲಿ.
ಬ್ಯಾಗ್ ಅಲ್ಲಿಟ್ಟಿದ್ದೀನಿ, ಬ್ಯಾಗ್ ಅಲ್ಲಿಟ್ಟಿದ್ದೀನಿ.
ಅಮ್ಮೇ. ಹಾಂ ಅಲ್ಲೇ ಇರಲಿ ಬಿಡು. ಎಷ್ಟು ವರ್ಷ ಆಗಿತ್ತು ಬಂದು? ಒಂದು 5 ವರ್ಷನೇ ಆಗಿತ್ತು ಅನ್ಸುತ್ತೆ ಇಲ್ಲಿ ಬಂದು.
ಯಾರು ಎತ್ಕೊಂಡೋದಕ್ಕಪ್ಪ
ಹಾಂ ಓ ಇದೇನ್ರ ಇದಕ್ಕೆ ಕಚ್ಬಿಟ್ಟೈತೆ ಅದೇನೋ.
ಬ್ಯಾಗ್
ನಮ್ಮನ್ನು ಕಚ್ಬಿಟ್ಟದು ಕಣಪ್ಪ. ಆಮೇಲೆ
ನಾವು ಲಾಸ್ಟ್ ಟೈಮ್ ಒಂದ್ಸಲ ಬಂದಿದ್ದಾಗ ಇಲ್ಲಿ ಪೊಲೀಸ್ ಇದ್ರು.
ನೀರು ಜಾಸ್ತಿ ಇತ್ತು,
ಏ ಅಷ್ಟೇನು ಇರಲಿಲ್ಲ.
ನೀರೇ ಇಲ್ಲ ಮತ್ತೆ.
ಅಪ್ಪಣೆ ಇಲ್ಲದೆ ಪ್ರವೇಶವಿಲ್ಲ. ಆದರೂ ಹೋಗ್ತಿದ್ವಿ ನಾವೆಂಥವ್ರಪ್ಪ. ಅಲ್ಲಿ ನೋಡಿ, ಇಲ್ಲಿ ಕಾಣಿಸುತ್ತೆ ಚಿಕ್ಕ ಹೊಳೆ, ರೋಡ್ ಸೈಡಿಂದ ಕಾಣಿಸುತ್ತೆ ನೀಟಾಗಿ. ಮರಗಳೆಲ್ಲ ಇಲ್ಲ ಅಂದರೆ ನೀರೇ ಇಲ್ಲ ಇಲ್ಲಿ. ಇರೂರಾ, ಓಡ್ಬೇಡ.
ಇದಕ್ಕಿಂತ ಚೆನ್ನಾಗಿದ್ರೆ ನೀರೇ ಇಲ್ಲ.
ಹ್ಞೂ
ಅಲ್ಲಿ ನೀರು ತುಂಬಿರುತ್ತೆ ಅಲ್ಲಿ.
ಎಲ್ಲಿ? ಸುವರ್ಣಾವತಿಲಿ.
ಹಾಂ, ನೀರೇ ಇಲ್ಲ.
ಹ್ಞೂ ಸಾಕು, ಇರೋ ನೀರನ್ನೇ ನೋಡು.
ನಡೆಯೋದ್ರಲ್ಲಿ ನಾನೇ ಫಾಸ್ಟು ಅಂತ ನಾನು ಅಂದ್ಕೊಂಡ್ರೆ ಇವ್ನು ನನಗಿನ್ನ ಫಾಸ್ಟು. ಸುಮ್ಮನೆ ಬಿಟ್ಬಿಟ್ಟು ಓಡ್ತಾ ಇರೋದು. ನನ್ನ ಪಾಡಿಗೆ ನಾನು ಹಿಂದೆ ಬರ್ತಿರ್ತೀನಿ ನಾನೊಬ್ಬಳೇ, ಇವ್ನು ನನ್ನ ಬಿಟ್ಬಿಟ್ಟು ತನ್ನ ಪಾಡಿಗೆ ತಾನು ಓಡ್ತಾ ಇರ್ತಾನೆ. ಒಂದು ಸಲ ಊಟಿಗೆ ಹೋಗಿದ್ದೀವಿ, ಊಟಿಲೂ ಹಂಗೆ ಮಾಡ್ದ. ಬ್ಯಾಗ್ ಬೇರೆ ಹಾಕೊಂಬಿಟ್ಟಿದ್ದೀವಿ, ಅವನ ಕೈಲೊಂದು ಬ್ಯಾಗಿದೆ, ನನ್ನ ಕೈಲೊಂದು ಬ್ಯಾಗಿದೆ, ಅಂದ್ರೂ ಓಡ್ತಿದ್ದಾನೆ ಸುಮ್ಮನೆ. ನಾನು ಹೋದರೆ ಹೋಗಲಿ ಹೋಗತ್ತೆಗೆ ಅಂದ್ಬಿಟ್ಟು ನಿಧಾನಕ್ಕೆ ಬಂದೆ.
ನೀರಿಲ್ಲ, ಕಮ್ಮಿ ನೀರು.
ಇದಕ್ಕಿಂತ ಸುವರ್ಣ ಚೆನ್ನಾಗಿದ್ದಾರೆ,
ಹ್ಞೂ ಏನು ಎರಡೂ ಒಂದೇ.
ನೀರು ತುಂಬಿರುತ್ತೆ.
ನೀರಿದ್ದಾಗ ಇಲ್ಲೂ ನೀರಿರುತ್ತೆ, ಅಲ್ಲೂ ನೀರಿರುತ್ತೆ. ಅಯ್ಯಪ್ಪ, ಆ ಕಡೆ ಮೈನ್ ರೋಡು, ಅಲ್ಲಿ ವೆಹಿಕಲ್ ಓಡಾಡ್ತಿದೆ ನೋಡಿ ಅದು.
ಇಷ್ಟೊತ್ತವರೆಗೂ ಅವ್ರ ಅಪ್ಪನ ಜೊತೆ ಇರೋದೇ ಹೆಚ್ಚು. ಬಾ ಬಾಕಂದ.
ಓ, ಏನು?
ಬಿಸಿಲು ಬಾರಜ, ಹೋಗೋಣ ಬಾರಜ, ಬಿಸಿಲು. ಓ ಓಡ್ಬಮ್ಮ ಓಡ್ಬಮ್ಮ, ಬಿಸಿಲು ಬಿಸಿಲು.
ಕೂತ್ಕೊಬೇಡಿ, ಚೆನ್ನಾಗಿ ಕಾಣುತ್ತೆ.
ಓಡಿ ಬಾ ಓಡಿ ಬಾ ಓಡಿ ಬಾ ರಜ, ಓಡಿ ಬಾ ರಜ. ಅಯ್ಯೋ ಸ್ಮೈಲ್ ನೋಡಪ್ಪ, ಸ್ಮೈಲು ಸ್ಮೈಲ್ ರಜ ಇವನು. ಹಾಂ, ನಾನು ಎತ್ಕೊಳ್ಳಲ್ಲಪ್ಪ, ನನ್ನ ಕೈಲಾಗಲ್ಲ.
ನಮಗೆ ಒಂಥರ ಇಲ್ಲಿ ಬಂದಿದ್ದು ರಿಲ್ಯಾಕ್ಸ್ ಆದಂಗೆ ಆಯಿತು. ಎಲ್ಲಾದರೂ ನೆರಳು ಸಿಕ್ಕರೆ ಸಾಕಪ್ಪ ಅನ್ನಿಸ್ತಿತ್ತು. ಈ ಮರದ ಕೆಳಗಡೆ ಹೋಗಿದ್ದು ಬಂದಿದ್ದು ಒಂಥರ ಆರಾಮ್ ಅನ್ನಿಸ್ತು. ಒಳ್ಳೆ ತಣ್ಣಗೆ ಬಿಡ್ತಾ ಇತ್ತು ಗಾಳಿ, ಚೆನ್ನಾಗಿತ್ತು.
ಅಲ್ಲಿ ಪುಟ್ಟು ಕೂಕು ನೋಡಲಿ, ಪುಟಾಣಿ ಕೂಕು ಕಾಣಿಸ್ತಾ? ಅಲ್ಲಿ ಚಿಕ್ಕ ಕೂಕು ನೋಡಲ್ಲಿ. ಇಲ್ಲೆಲ್ಲ ಸಂಜೆ ಹೊತ್ತು ಆ ಕಡೆ ಈ ಕಡೆ ಅಕ್ಕಪಕ್ಕ ಊರವರೆಲ್ಲ ವಾಕ್ ಮಾಡಕ್ ಬರ್ತಾರೆ. ಅಲ್ಲಿ ನೋಡಲ್ಲಿ ಪುಟಾಣಿ ಕೂಕು. ಬಾನು ಮನೆ ಕರ್ಕೊಂಡು ಹೋಗ್ ನಡಿ.
ಹ್ಞೂ ಹ್ಞೂ
ಹಾಂ.
ಆಮೇಲೆ ಅಲ್ಲಿಂದ ಬಂದು ಕಬ್ಬಿನ ಹಾಲು ಕುಡಿದ್ವಿ. ಸಾಕಾಗಿತ್ತು ನಿಜವಾಗ್ಲೂ ಬಿಸಿಲಲ್ಲಿ.
ಅಲ್ಲ
ಹಾಂ,
ಐಸ್ ಹಾಕ್ಬಿಟ್ಟು ಕುಡಿದ್ರೆ ಚೆನ್ನಾಗಿರ್ತಿತ್ತು ತಣ್ಣಗೆ.
ಕೋಲು ಕೋಲು
ಕಬ್ಬಿನ ಹಾಲು ಕುಡ್ಕೊಂಡು
ಕೋಲ್ಡಾ?
ಕೋಲು
ಹೊರಟ್ವಿ ಅಲ್ಲಿಂದ.
ಮನೆ ಲೇ.
ಏನದು ಸೌಂಡು? ಹಾ,
ಇದು Chamarajanagar to Sathi NH road, main road ಇದು. ಟೋಲ್ ಗೇಟ್ ಮಾಡಿಬಿಟ್ಟಿದ್ದಾರೆ, ಅದು ಯಾವ ಕಾಲಕ್ಕೆ ಓಪನ್ ಮಾಡ್ತಾರೋ ಇದನ್ನು ಗೊತ್ತಿಲ್ಲ.
ಚೆನ್ನಾಗಿದ್ಯಾ? ಹಾ.
ಮತ್ತು ಅಲ್ಲಿಂದ ಚಾಮರಾಜನಗರಕ್ಕೆ ಬಂದ್ವಿ. ನಮ್ಮೂರಲ್ಲಿ ಎಲ್ಲ ಸಿಗುತ್ತೆ, ಬಟ್ ಗೋಲ್ಗಪ್ಪ ಸಿಗಲ್ಲ. ಅದಕ್ಕೆ ಗೋಲ್ಗಪ್ಪ ತಿನ್ನಬೇಕು ಅಂತ ಅನ್ನಿಸ್ತು. ಅದಕ್ಕೆ ಅಂದ್ಬಿಟ್ಟು ಗೋಲ್ಗಪ್ಪ ತಿನ್ನೋಣ ಅಂತ ಬಂದ್ವಿ. ಆದರೆ ನಾವು ಇಲ್ಲಿ ತಿನ್ನಲಿಲ್ಲ, ಬೇರೆ ಕಡೆ ತಿಂದ್ವಿ. ಇಲ್ಲಿ ವೆಯ್ಟ್ ಮಾಡ್ತಾ ನಿಂತಿದ್ವಿ. ಆಮೇಲೆ ಹೇಳ್ತಾನೆ ಖಾಲಿಯಾಗಿ ಹೋಗಿದೆ, ಮಾಡಬೇಕು, ಒಂದು 10 ನಿಮಿಷ ಆಗುತ್ತೆ ಅಂದ. ಆಮೇಲೆ ಬೇರೆ ಕಡೆ ತಿಂದ್ವಿ. ಅಲ್ಲಿಂದ ಬಂದು ಐಸ್ ಕ್ರೀಮ್ ತಿನ್ನೋಣ ಅಂದ್ಕೊಂಡು ಬಂದ್ವಿ. ನಾನು ಅರ್ಜೆಂಟ್ಗಿರಲಿ ಅಂತ ಅಂದ್ಬಿಟ್ಟು ಅಲ್ಲಿ ತಿನ್ನೋದಕ್ಕೆ ಅಂತ ಒಂದು ಕಪ್ ಐಸ್ ಕ್ರೀಮ್ ತೊಗೊಂಡೆ. ಮಣಿ ಕೋನ್ ಐಸ್ ತೊಗೊಂಡ. ನನಗೆ ಗಟ್ಬೋಟೆಲ್ಲ ತಿನ್ನಬೇಕು ಅಂತ ಇಷ್ಟ. ಸೊ ಅದನ್ನು ಅರ್ಜೆಂಟ್ ಅರ್ಜೆಂಟ್ ಎಲ್ಲ ನಂಗೆ ತಿಂದರೆ ಆಗಲ್ಲ ಅಂದ್ಬಿಟ್ಟು ಪಾರ್ಸೆಲ್ ತೊಗೊಂಡೆ. ಮನೇಲಿ ಕುತ್ಕೊಂಡು ಆರಾಮಾಗಿ ತಿನ್ನೋಣ ಅಂತ. ಈಗ ಸದ್ಯಕ್ಕೆ ತಣ್ಣಗಾಗಲಿ ಅಂದ್ಬಿಟ್ಟು ಒಂದು ಕಪ್ ಐಸ್ ತೊಗೊಂಡು ತಿಂದೆ. ಪಾಪುಗೆ ಒಂಚೂರು ಕೊಟ್ಟೆ, ಇಷ್ಟಪಟ್ಟು ತಿಂತಿದ್ದ. ಆ ಆ ಅಂದಿದ್ದ ಅವನೇ.
ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ, ಆಯಿತಾ? ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thanks for watching.